ನಲವತ್ತೆರಡು ಸಾವಿರದ
ನಲವತ್ತೊಂದು ಸಾವಿರದ ಇನ್ನೂರು ರೂಪಾಯಿಗಳು.
ಇನ್ನೂರು ರೂಪಾಯಿ.
ಹಾಂ.
ಹ್ಞೂ ನೋಡಿ ಸರ್, ಟ್ಯಾಕ್ಸ್ ಕಟ್ತಾ ಇದೀವಿ ಇಲ್ಲಿ.
ಆರ್ ಟಿ ಓ ಅಧಿಕಾರಿಗಳು ಮಾಡಬೇಕಾದ ಕೆಲಸ ಟ್ಯಾಕ್ಸಿ ಡ್ರೈವರ್ ಮಾಡಿ ತೋರಿಸಿದ್ದಾರೆ. ವಾಣಿಜ್ಯ ನಗರಿ Chintamani ಗೆ ರಾತ್ರೋರಾತ್ರಿ ಹೊರರಾಜ್ಯದ ಟಿಟಿ ವಾಹನಗಳು, ಲಾರಿಗಳು ಹಾಗೂ ಇತರೆ ಬಸ್ಗಳು ತೆರಿಗೆ ಕಟ್ಟದ ಕರ್ನಾಟಕ ಹಾಗೂ Chintamani ಯ ವಿವಿಧ ಭಾಗಗಳಿಗೆ ಬರುತ್ತಿದ್ದರೂ ಆರ್ ಟಿ ಓ ಅಧಿಕಾರಿಗಳು ಮಾತ್ರ ಕಣ್ಣು ಮುಚ್ಚಿ ಕುಳಿತಿರುವುದು ನಾಚಿಕೆಯ ಸಂಗತಿ. ಹೌದು, ಅದು ಯಾಕಂತೀರ? ಬುಧವಾರದ ರಾತ್ರಿ ಸುಮಾರು ಎಂಟು ಗಂಟೆಗೆ ಶಿಡ್ಲಘಟ್ಟ ತಾಲೂಕಿನ ದಿಬ್ಬೂರಹಳ್ಳಿ ಗ್ರಾಮದಿಂದ ಶಬರಿಮಲೆ ಯಾತ್ರಿಕರನ್ನ ಕರೆದುಕೊಂಡು ಹೋಗಲು ಕರ್ನಾಟಕ ರಾಜ್ಯದ ಅನುಮತಿ ಹಾಗೂ ತೆರಿಗೆ ಕಟ್ಟದೆ ಅಕ್ರಮವಾಗಿ ಬಂದಿದ್ದ ಖಾಸಗಿ ಬಸ್ ಅನ್ನ ಕರ್ನಾಟಕ ಟ್ಯಾಕ್ಸಿ ಡ್ರೈವರ್ ಟ್ರೇಡ್ ಯೂನಿಯನ್ನ ಪದಾಧಿಕಾರಿಗಳು Chintamani ಯ Bagepalli ವೃತ್ತಕ್ಕೆ ಖಾಸಗಿ ಬಸ್ ಬರುತ್ತಿದ್ದಂತೆ ಹಿಡಿದು ಕೂಡಲೇ ಒಂದು ಒಂದು ಎರಡು ಪೊಲೀಸ್ ವಾಹನಕ್ಕೆ ಕರೆ ಮಾಡಿ ಅಕ್ರಮವಾಗಿ ಕರ್ನಾಟಕಕ್ಕೆ ಪ್ರವೇಶಿಸಿದ್ದ ಖಾಸಗಿ ಬಸ್ ಅನ್ನ ಆರ್ ಟಿ ಓ ಅಧಿಕಾರಿಗಳಿಗೆ ಒಪ್ಪಿಸಿ ನಲವತ್ತೊಂದು ಸಾವಿರದ ನೂರ ಅರವತ್ತು ರೂಪಾಯಿ ದಂಡ ಹಾಕಿಸಿದ್ದಾರೆ.
ನಲವತ್ತೊಂದು ಸಾವಿರದ ಇನ್ನೂರು ರೂಪಾಯಿಗಳು.
ಇನ್ನೂರು ರೂಪಾಯಿ.
ಹಾಂ.
ಹ್ಞೂ ನೋಡಿ ಸರ್, ಟ್ಯಾಕ್ಸ್ ಕಟ್ತಾ ಇದೀವಿ ಇಲ್ಲಿ.
ಇನ್ನು ಈ ವೇಳೆ ಕರ್ನಾಟಕ ಟ್ಯಾಕ್ಸಿ ಡ್ರೈವರ್ ಟ್ರೇಡ್ ಯೂನಿಯನ್ನ ಪದಾಧಿಕಾರಿ ಸಂಪತ್ ಕುಮಾರ್ ಮಾತನಾಡಿ, ಕರ್ನಾಟಕ ರಾಜ್ಯಕ್ಕೆ ಹೊರರಾಜ್ಯದ ಹಲವು ವಾಹನಗಳು ಕರ್ನಾಟಕ ರಾಜ್ಯದ ಅನುಮತಿ ಪಡೆಯದೆ ನುಗ್ಗುತ್ತಿದ್ದರು ಆರ್ ಟಿ ಓ ಅಧಿಕಾರಿಗಳ ಗಮನಕ್ಕೂ ತಂದರೂ ಅಧಿಕಾರಿಗಳು ಮಾತ್ರ ಕ್ಯಾರೆ ಎನ್ನದೇ ಸೈಲೆಂಟ್ ಆಗಿದ್ದಾರೆ. ರಾತ್ರಿ ತಮಿಳುನಾಡು ಮೂಲದ ಖಾಸಗಿ ಬಸ್ ಒಂದು ಶಬರಿಮಲೆ ಯಾತ್ರಿಕರನ್ನ ಹಾಕಿಕೊಂಡು ಬರುತ್ತಿದ್ದ ಬಸ್ ಅನ್ನ ಹಿಡಿದ ತಕ್ಷಣ ಆರ್ ಟಿ ಓ ಅಧಿಕಾರಿಗಳಿಗೆ ಮೊಬೈಲ್ ಮುಖಾಂತರ ಸಂಪರ್ಕಿಸಿದಾಗ ಅವರು ಸ್ಪಂದಿಸಲಿಲ್ಲ. ನಂತರ ನಾವೇ ಖುದ್ದಾಗಿ Kolar ಜಿಲ್ಲೆಯ Srinivasapur ತಾಲೂಕಿನ ತಾಡಿಕೋಳು ಕ್ರಾಸ್ ಬಳಿ ಇರುವ ಆರ್ ಟಿ ಓ ಚೆಕ್ ಪೋಸ್ಟ್ನಲ್ಲಿ ಅಕ್ರಮವಾಗಿ ಬಂದಿದ್ದ ಖಾಸಗಿ ಬಸ್ಸನ್ನ ಆರ್ ಟಿ ಓ ಅಧಿಕಾರಿಗಳಿಗೆ ಒಪ್ಪಿಸಿ ದಂಡ ಹಾಕಿಸಿ ಕಳುಹಿಸಿಕೊಡಲಾಗಿದೆ ಎಂದು ಹೇಳಿದ್ದಾರೆ.
ಹೇಳ್ಬೇಕಾಗಿರೋದು ಇಷ್ಟೇ, ನೀವು ಮಾಡೋ ಕೆಲಸ ನಾವು ಮಾಡಿದ್ದೀವಿ. ಎಷ್ಟೋ ಸರಿ ನಾವು ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಫೋನ್ಗಳು ಮಾಡ್ತೀವಿ, ರೆಸ್ಪಾನ್ಸ್ ಇಲ್ಲ. ಅದಕ್ಕೋಸ್ಕರ ಇನ್ನು ಎಚ್ಚೆತ್ತುಕೊಂಡು ನಮ್ಮ ಕೆಲಸ ಕಾರ್ಯಗಳನ್ನು ಮಾಡಿಕೊಡ್ಬೇಕಾಗಿ ಆರ್ ಟಿ ಒ.
ಇದಲ್ಲದೆ Chintamani ತಾಲೂಕಿಗೆ ಹೊರರಾಜ್ಯದ ಹಲವು ವಾಹನಗಳು ಅನುಮತಿ ಇಲ್ಲದೆ ಬರುತ್ತಿದ್ದರೂ ಆರ್ ಟಿ ಓ ಅಧಿಕಾರಿಗಳ ಗಮನಕ್ಕೆ ತಂದರೂ ಏನೂ ಪ್ರಯೋಜನವಾಗಲಿಲ್ಲ ಎಂದು ದೂರಿದ್ದಾರೆ. ಈ ಸಂದರ್ಭದಲ್ಲಿ ಕರ್ನಾಟಕ ಟ್ಯಾಕ್ಸಿ ಡ್ರೈವರ್ ಟ್ರೇಡ್ ಯೂನಿಯನ್ನ ಪದಾಧಿಕಾರಿಗಳಾದ ರಘುಪತಿ, ಭರತ್, ನೌಶಾದ, ಗಣೇಶ್, ಶ್ರೀನಿವಾಸ್, ಶಿವಕುಮಾರ್, ಜೈರಾಮ್, ಎಂಎಸ್, ಗಜೇಂದ್ರ, ನವೀನ್, ವೆಂಕಿ, ರಮೇಶ್, ಕೈವಾರ ಮುರಳಿ, ಶಿವ, ಶ್ರೀಧರ್ ಸೇರಿದಂತೆ ಕೆಟಿಡಿಒ ಯೂನಿಯನ್ನ ಸದಸ್ಯರು ಇದ್ದರು.
ರಘುಪತಿ ಅಂತ, Karnataka taxi driver organisation trade ಯೂನಿಯನ್ನಿಂದ Chikkaballapur division Chintamani ಯಿಂದ ಮಾತಾಡ್ತಾ ಇದ್ದೀವಿ. ನಮ್ಮ ಈಗ ಇಲ್ಲಿ ತಮಿಳುನಾಡು ಮತ್ತು ಆಂಧ್ರ ಪ್ರದೇಶದಿಂದ ಅತಿ ಹೆಚ್ಚು ಗಾಡಿಗಳು ಫಿಫ್ಟಿ ಒನ್ ಸೀಟ್ರು ಈ ಬಸ್ಸುಗಳು ರಾತ್ರೋರಾತ್ರಿ ಬಂದು ಶಬರಿಮಲೆ ಯಾತ್ರಾರ್ಥಿಗಳನ್ನು ಪಿಕಪ್ ಮಾಡಿಕೊಂಡು ಶಬರಿಮಲೆ ಯಾತ್ರೆ ಮಾಡುತ್ತಿದೆ. ಆದ್ದರಿಂದ ನಮಗೆ ಇಲ್ಲಿರ್ತಕ್ಕಂಥ ಸಾರಿಗೆ ಬಸ್ಸುಗಳ ಮಾಲೀಕರಿಗೆ ಮತ್ತು ಚಾಲಕರಿಗೆ ಭರಿಸಲಾರದಂಥ ನಷ್ಟ ಆಗ್ತಾ ಇದೆ. ನಾವು ತೆರಿಗೆಗಳು ಕಟ್ಕೊಂಡು ಬಸ್ಸುಗಳು ನಡೆಸ್ಕೊಂಡಿದ್ದೀವಿ. ಕೆಲವರ ಏಜೆಂಟ್ಗಳು ಮತ್ತು ನಮ್ಮ ನಮ್ಮಲ್ಲೇ ಇರ್ತಕ್ಕಂಥ ಕೆಲವು ನುಸುಳುಕೋರರ ಒಂದು ಕುಮ್ಮಕ್ಕಿನಿಂದ ಇವೆಲ್ಲ ನಡೀತಾ ಇದೆ.